Hi hello ನಮಸ್ಕಾರ, ಹೇಗಿದ್ರೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ welcome. ಇವತ್ತು ನಾವು ಮಾಡ್ತಿರೋಂಥ ಒಂದು ಟಿ Shirt ತೋರಿಸ್ತಾ ಇದೀವಿ. ಅಮೆಝಾನ್ ಇರುವಂತ ಟಿ Shirt ಮತ್ತೆ ಅಮೆಝಾನ್ ಅಲ್ಲಿ ಇರೋದಲ್ಲ, ಅದರಲ್ಲಿ ಡಿಸೈನ್ ಬೇರೆ. ಮತ್ತೆ ನಾನು ತೋರಿಸ್ತಾ ಇರುವಂತ ಒಂದು modelling T shirt, modelling T shirt ಮತ್ತೆ modelling pant, modelling shoes. Already ನಾನು ಬಿಟ್ಟಿದ್ದೀನಿ. ಒಂದು ಪ್ಯಾಂಟ್ ಆಗಿರಲಿ, Shirt ಆಗಿರಲಿ, ಮಾಡ್ಲಿಂಗ್ ಮಾಡ್ಲಿಂಗ್ ಟಿ Shirt ಆಗಿರಲಿ, ಯಾವುದೇ ನಾನು ಒಂದೊಂದು ಒಂದೊಂದು ವಿಡಿಯೋ ನಾನು ಹಾಕ್ತಾ ಹೋಗ್ತೀನಿ. ಮತ್ತೆ ಮುಂದೆ ಇರುವಂತ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಟಿ Shirt ಆಗಿರಲಿ, ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಂಟ್ ಆಗಿರಲಿ, ಡಿಫ್ರೆಂಟ್ ಡಿಫ್ರೆಂಟ್ ಶೂಸ್ ಆಗಿರಲಿ ಅಪ್ಲೋಡ್ ಮಾಡೇ ಬಿಟ್ಟಿರ್ತೀನಿ. ಮತ್ತೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಮಾಡ್ಲಿಂಗ್ ಟಿ Shirt ಅಂತ ತರಿಸಿ ತಂದಿದ್ದೀವಿ. ಮತ್ತೆ ಅಮೆಜಾನ್ ಅಲ್ಲಿ ಸಿಗತ್ತೋ ಇಲ್ಲ ಅಂತ ನೋಡೋಣ, ಅಮೆಜಾನ್ ಅಲ್ಲಿ ಪ್ರೈಸ್ ಎಷ್ಟಿದೆ ಅಂತ ನೋಡೋಣ, ಮತ್ತೆ ಅಮೆಜಾನ್ ಅಲ್ಲಿ ಎಷ್ಟು ಸೈಜ್ ಇಂದ ನಾವು ತರಿಸಬಹುದು ಅಂತ ನೋಡೋಣ. ನಮ್ ಸೈಜು, ಎಂ ಸೈಜು ಮತ್ತೆ ಆ ಸೈಜ್ ನಮಗೆ ಹಾಕೊಂಡು ನಾವು ಮ್ಯಾಜಿಕ್ ಇಂದ ಹಾಕೊಂತ ಇದ್ದೀವಿ. ಈ ಒಂದು ವಿಡಿಯೋ ನೀವು ನೋಡ್ಬೇಕು. ಮ್ಯಾಜಿಕ್ ಇಂದ ಈ ಟಿ Shirt ನ ಹಾಕೊಂತೀವಿ ಅಗದಿ ಅಮೇಜ್ ಆಗಿ. ಮತ್ತೆ ನಮಗೆ ಸೈಜ್ ಫಿಟ್ ಕೊಂದ್ರತ್ತೋ ಇಲ್ಲ ನೋಡೋಣ, ಯಾವ ಸೈಜಿಂದ ನಮಗೆ ಸಿಗತ್ತೋ ಇಲ್ಲ ಅಂತ ನೋಡೋಣ. ಮತ್ತೆ ಅಮೆಜಾನ್ ಅಲ್ಲಿ ನಾವು ಹೋಗಿ ಸ್ಕ್ಯಾನ್ ಮಾಡಿ ನಮಗೆ ನೋಡೋಣ, ಆ ಒಂದು ಸ್ಕ್ಯಾನ್ ಇಂದ ನಮಗೆ ಟಿ Shirt ಸಿಗತ್ತೋ ಇಲ್ಲ ಅಂತ ನೋಡೋಣ. ನಿಮಗೆ ಹೆಂಗ್ ಸಿಗತ್ತೆ ಅಂದ್ರೆ ನಮ್ಮ ಒಂದು ಡಿಸ್ಕ್ರಿಪ್ಷನ್, ನಮ್ಮ ಒಂದು ವಿಡಿಯೋದಿಂದ ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ, ಹೋಗಿ ವಾಚ್ ಮಾಡ್ಬೋದು, ಲಿಂಕ್ ಮಾಡ್ಬೋದು. ಲಿಂಕ್ ನಲ್ಲಿ ಕ್ಲಿಕ್ ಮಾಡ್ಬಿಟ್ರೆ ಸೀದಾ ನಿಮಗೆ ಸ್ವಯಂ ಅಂತ ಕರ್ಕೊಂಡು ಹೋಗುತ್ತೆ. ಚಕ್ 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 ಚಕ್. ಬನ್ನಿ ಹಾಗಾದ್ರೆ ಇವತ್ತು ಇಲ್ಲೇ ನಾವು, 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 ಇವತ್ತು ಇಲ್ಲೇ ನಾವು. Oh my god, oh my god, oh my god. Okay ಬನ್ನಿ ಹಾಗಾದ್ರೆ ಈ ಟಿ Shirt ಇಲ್ಲಿದೆ. Oh my god, oh my god, ನೋಡಿ ಇಲ್ಲಿ ಸಮಾಧಾನ. ಓಕೆ, ಇದು ಟಿ Shirt ಅನ್ನಲ್ಲ, Shirt ಅಂತಾರೆ ಒಬ್ಬೊಬ್ರು, ಆದ್ರೂ ಕೂಡ ಇದು ಟಿ ಶರ್ಟೇ. ಕರೆಕ್ಟ್ ಹೇಳ್ತಾ ಇದ್ದೀನಿ. ಏನಪ್ಪಾ ಅಂದ್ರೆ ಒಬ್ಬೊಬ್ರು ಟಿ Shirt ಅಂತಾರೋ, Shirt ಅಂತಾರೋ, ಆ ಶೀಟರ್ ಅಂತಾರೋ, ಒಬ್ಬೊಬ್ರು ಒಂದೊಂದು ವಿಚಾರ ಇರತ್ತ ನೋಡ್ರಿ. ಹಂಗತೆ ಈ ಒಂದು ಟಿ Shirt ಮೇಲೆ ಒಂದೊಂದು ಹೆಸರು, ಒಬ್ಬೊಬ್ರು ಶೀಟರ್ ಅಂತಾರ, ಒಬ್ಬೊಬ್ರು ಟಿ Shirt ಅಂತಾರ, ಏನೋ ಒಂದೊಂದೊಂದೊಂದೊಂದು ಹೆಸರು ಒಂದೊಂದು ಇರ್ತಾರ. ಆದ್ರೆ ನನಗೆ ಅನ್ಸುತ್ತೆ ಇದು ಟಿ Shirt ಅಂದ್ರೆ ಡಿಫ್ರೆಂಟ್ ಆಗಿ ಒಂದು ಒಳ್ಳೆದಂತ ಟಿ Shirt. ಓಕೆ ಬನ್ನಿ ಹಾಗಾದ್ರೆ ಇದನ್ನ ನಾವು ಮ್ಯಾಜಿಕ್ ಮಾಡಿ ಹಾಕೊಳ್ಳೋಣ. ಬನ್ನಿ ಹಾಗಾದ್ರೆ one two three. My god, wow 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 wow, amazing looking, amazing fit ಆಗಿದೆ. ಇಲ್ಲೇ ಎಂ ಸೈಜು ಎಸ್ ಸೈಜು ಗೊತ್ತಿಲ್ಲ, ಬಟ್ ತರಿಸಿದೀನಿ ನೋಡೋಣಂತೆ. ಅಮೆಝಾನ್ ಅಲ್ಲಿ ಹೋಗಿ ನಮಗೆ ಯಾವ ಸೈಜ್ ಬರುತ್ತೆ, ಯಾವ ಸೈಜಿನಿಂದ ಆರ್ಡರ್ ಮಾಡೋಣ ಅಂತ ಆರ್ಡರ್ ಮಾಡಿ ತರ್ಸಿನಿ. ಮತ್ತೇನು ಆರ್ಡರ್ ಮಾಡಬೇಕು? ಚಿಕ್ ಡಿಕ್ ಚಿಕ್ ಡಿಕ್ ಚಿಕ್ ಡಿಕ್ ಚಿಕ್ ಡಿಕ್ ಚಿಕ್ ಡಿಕ್ ಚಿಕ್. ನೋಡ್ರಲ್ಲ, ಹಿಂದೆ ಮುಂದೆ ಆಗಿದೆ, ಮಸ್ತ್ ಆಗಿದೆ, ಸೂಪರ್ ಆಗಿದೆ ಅಂತ ಟಿ Shirt. ಈ ಟಿ ಶರ್ಟಿಗಾಗಿ ಒಂದು ಲೈಕ್, ನಿಮಗಾಗಿ ನಿಮಗಾಗಿ ಒಂದು ಸೂಪರ್ ಲೈಕ್ ಬೇಕೇ ಬೇಕು. ಮತ್ತೆ ನಿಮಗೆ ನಾನು ತೋರಿಸ್ತಾ ಇದ್ದೀನಿ ಅಮೆಝಾನ್ ಅಲ್ಲಿ ಎಷ್ಟಿದೆ ಏನಂತ. ಬನ್ನಿ, ಟಡನ್ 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 ಟಡನ್. ಓಕೆ, ಅಮೆಝಾನ್ ಅಲ್ಲಿ ನಾವು ಏನ್ ಮಾಡ್ಬೇಕಂದ್ರೆ ಓಪನ್ ಮಾಡಬೇಕು, ಅಮೆಜಾನ್ನ ಓಪನ್ ಮಾಡಬೇಕು. ಟಡನ್ ಟನ್. ಓಕೆ, ಇದನ್ನು ನಾವು ಸ್ಕ್ಯಾನ್ ತಗೋಬೇಕು. ಓಕೆ, ಇಲ್ಲಿ ಸ್ಕ್ಯಾನ್ ಸ್ಕ್ಯಾನ್ ಕ್ಲಿಕ್ ಮಾಡಿ. ಓಕೆ, ಸ್ಕ್ಯಾನ್ ಕ್ಲಿಕ್ ಮಾಡಿ ಆಮೇಲೆ ಒಂದು ನಾವು ಟಿ Shirt ಮುಂದೆ ನಿಂತ ಕ್ಯಾಶ ಸ್ಕ್ಯಾನ್ ಮಾಡಬೇಕು. ಸ್ಕ್ಯಾನ್ ಮಾಡಿಬಿಟ್ರೆ ಬಂದ್ಬಿಡುತ್ತೆ ನಮ್ಮ ಏನ್ ಬಂತು ನೋಡ್ರಿ, ಈ ಲೈಟ್ ಬಂತು. ನಮಗ್ ಬೇಕಾಗಿದ್ದು ಟಿ Shirt ಹಿಂಗ್ ಹಿಡಿದು ಬಂದ್ಬಿಡ್ತಿತ್ತಪ್ಪ. ಓಕೆ, ಬಂತ ನೋಡಿ, ಬಂತ ನೋಡಿ, ಬಂತ ನೋಡಿ, ಕ್ಲಿಕ್ ಮಾಡಿ, ಕ್ಲಿಕ್ ಮಾಡಿ, ಬಂತ ನೋಡಿ. ಕ್ಲಿಕ್ ಆಗೋದಲ್ಲ ಯಾಕಪ್ಪ? ನೋಡಿ, ಆತು ಆತು. ಬಂತು T shirt, same to we same. ಹಾ, ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಇಲ್ಲಿ ಏನಿದೆ, ಮೊನ್ನೆ ಒಂದು ವಿಡಿಯೋ ಮಾಡಿದ್ನಲ್ಲ, ಅದೇ ಸೇಮ್ ಇಲ್ಲಿ ಒಂದು ಕಾಲರ್ ಇದೆ ನೋಡಿ. ನೋಡಿ ನೋಡಿ, ಇದೇ ಸೇಮ್ ಕಲರ್ ಇದೆ. ಓಕೆ, ನೋಡಿ ನೋಡಿ, ಹಾ, ಈಗ ಕ್ಲಿಯರ್ ಬಂತು. ಇದೇ ಸೇಮ್ ಕಲರ್ ಇದೆ. ಓಕೆ, ಇದು ನಮಗೆ ಬೇಕಾಗಿಲ್ಲ, ಇದು ನಮಗೆ ಬೇಕಾಗಿಲ್ಲ. ನಮಗೆ ಬೇಕಿದ್ದು ಇದು ಹೆಂಗಿದೆ ಹಾಗೆ ಸೇಮ್ ಟಿ Shirt, ಆದ್ರೆ ಇಲ್ಲೇ ಕಲರ್ ಚೇಂಜ್ ಇದೆ, ಡಿಸೈನ್ ಕೂಡ ಚೇಂಜ್ ಇದೆ. ಇದು ನೋಡೋಣ, ನೋಡಿ ನೋಡಿ, ಟೆಡೆನ್ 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 ಟೆಡೆನ್. ಓಕೆ, ಈ ಟಿ Shirt ನೋಡಿ, ಸೂಪರ್ ಹೀರೋ. ಇದು ಡಿಫ್ರೆಂಟ್ ಆಗಿದೆ, ಒಂದು ಸೇಮ್ ಇದೆ. ಇಲ್ಲಿ ನೋಡಿ, ಇಲ್ಲೆಲ್ಲ ಸೇಮ್ ಇದೆ, ಇಲ್ಲೆಲ್ಲ ಓಕೆ ಸೇಮ್ ಇದೆ. ಆದ್ರೆ ಡಿಸೈನ್ ಒಂದು ಚೇಂಜ್. ಓಕೆ, ಇದರ ರೇಟ್ ನೋಡೋಣ ಹೆಂಗಿದೆ. ಓಕೆ, ಇದರ ರೇಟ್ ನಾವು ನೋಡ್ತಾ ಇದೀವಿ ಹೇಗಿದೆ ಹೇಗಿಲ್ಲ ಅಂತ ಹೇಳಿ. ಬನ್ನಿ, ಹದಿಮೂರು ನೂರ ಹತ್ತೊಂಬತ್ತಿದೆ. ಓಕೆ, ಇದರ ರೇಟು. ಇದು ನಾವು ಬ್ಲೂ, ಇದು ಕಲರ್ ಬ್ಲೂ ಇದೆ, ಅದು ಸ್ವಲ್ಪ ಕಪ್ ಇದೆ. ಓಕೆ, ಬ್ಲೂ ಕಲರ್ ಮತ್ತೆ ಹದಿಮೂರು ನೂರ ಹತ್ತೊಂಬತ್ತು. Delivery ten days return exchange, pay on delivery, delivery ಮಾಡ್ಕೋಬೋದು. ಓಕೆ, ಸೈಜ್ ಕೂಡ ಇಲ್ಲಿ ನಮಗೆ ಸೈಜ್ ಇದೆ. ಓಕೆ, ಎಲ್ ಸೈಜ್ ಇದೆ, ಎಸ್ ಮತ್ತು ಎಮ್ ಮೂರು ಸೈಜ್ ಇದೆ. ಮತ್ತು ಬೇರೆ ಬೇರೆ two X L, three X L, different different X L ನಮಗೆ ಇದೆ. ಓಕೆ, ನಾವು ಆರ್ಡರ್ ಮಾಡ್ಬೋದು. ಓಕೆ, ಇಲ್ಲಿ ನಿಮಗೆ ಸ್ಕ್ರೀನಲ್ಲಿ ಕಾಣ್ತಿರ್ಬೋದು. ಓಕೆ ಓಕೆ ಈ ಒಂದು ಇಲ್ಲಿಗೆ ವಿಡಿಯೋ ಇಲ್ಲಿಗೆ ಮುಕ್ತಾಯ ಆಗತ್ತೆ. ಮತ್ತೆ ನಿಮಗೆ ಈ ಒಂದು ಅಮೇಜಿಂಗ್ ಆದ ಒಂದು ಟಿ Shirt ಏನಿದೆ, ಮಾಡಲಿಂಗ್ ಟಿ Shirt ನಾನು ಆಗಡೆ ಹಾಕಿದ್ದೆ, ನಮ್ಮ ಒಂದು ಡಿಸ್ಕ್ರಿಪ್ಷನ್ ಅಲ್ಲಿ ಹೋಗಿ ವಾಚ್ ಮಾಡ್ಬೋದು. ಬನ್ನಿ, ಸೆಕೆಂಡ್ ವಿಡಿಯೋ ಸಿಗೋಣ. ಇದೇ ತರ ಒಂದು ಡಿಫ್ರೆಂಟ್ ವಿಡಿಯೋಗೆ welcome. ಮತ್ತೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಒಂದು ಬೇರೆ ವಿಡಿಯೋ, ಮತ್ತೆ ಬೇರೆ ಗೇಮಿಂಗ್ ಆಗಲಿ, ವೀಲ್ ಆಗಲಿ, ಮತ್ತೆ ಟ್ರಾವೆಲ್ ಆಗಲಿ, ಬೇರೆ ಬೇರೆ ಅಂತ ವಿಡಿಯೋನ ನಾನು ಮಾಡಿಬಿಡೋಕ್ಕೆ ಚಾನ್ಸಸ್ ಭಾಳನೇ ಇಲ್ಲ, ಆದ್ರೂ ಕೂಡ ನಾನು ಮಾಡಿ ಬಿಡ್ತೀನಿ. ಓಕೆ, ನಾನು ಇವಾಗ ಬಿಜಿ ದಿನ ಆದ್ರೂ ಕೂಡ ಒಂದೊಂದು ವಿಡಿಯೋ ಬಿಡ್ತಾ ಇರ್ತೀನಿ, ಬಿಡ್ತಾ ಇರ್ತೀನಿ, ಬಿಡ್ತಾ ಇರ್ತೀನಿ. Try again better like. Okay, ಬನ್ನಿ, ಹಾಗಾದ್ರೆ ಸೆಕೆಂಡ್ ವಿಡಿಯೋ ಸಿಗೋಣ. ಇದೇ ತರ ಒಂದು ಅಮೇಜಿಂಗ್ ವಿಡಿಯೋಗೆ ಸಿಗ್ತಾ ಇರೋಣ. ಮತ್ತೆ ಇದೇ ತರ ಒಂದು ಅಮೇಜಿಂಗ್ ಟಿ Shirt ಮತ್ತೆ ಏನಾದ್ರು ಸಿಕ್ತಪ್ಪ ಅಂದ್ರೆ ಮತ್ತೆ ಒಂದು ಅನ್ಬಾಕ್ಸಿಂಗ್ ಸಿಕ್ತಂದ್ರೆ ನಾಳೆ ಒಂದು ಅನ್ಬಾಕ್ಸಿಂಗ್ ಇದೆ, ಅದೊಂದು ಮಾಡೋಣ ಒಂದು ಟ್ರಿಮ್ಮರ್ ಅಂತ ತಂದಿದ್ದೀನಿ, ಟ್ರಿಮ್ಮರ್ ಒಂದು ಕೂಡ ಅನ್ಬಾಕ್ಸಿಂಗ್ ಮಾಡೋಣ. ಮತ್ತೆ ಸಿಗ್ತೀನಿ ಮತ್ತೆ ಇದೇ ತರ ಒಂದು ಅಮೇಜಿಂಗ್ ವಿಡಿಯೋಗೆ. Bye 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 bye.